ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಜೊತೆಗೆ ಇವತ್ತು ದಿನಾಂಕ 8/2/2025 ಶನಿವಾರದಂದು ರಂಗಮಂದಿರ, ಶ್ರೀ ಹನುಮಂತ ರಂಗಮಂದಿರದಲ್ಲಿ ನಮ್ಮ ಒಂದು KMA ಮುಲ್ಲಾಗಳ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಈ ಪ್ರಯುಕ್ತ ಇಂದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ MC Mulla ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ, ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು,
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ನಮಗೆ ಗೊತ್ತಿದ್ದ ಹಾಗೆ ಈ ಕರ್ನಾಟಕ ರಾಜ್ಯ ಮುಲ್ಲಾ ಅಸೋಸಿಯೇಷನ್, ಈ ಒಂದು KMA Karnataka Mulla association ವತಿಯಿಂದ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಇದೇ ದಿನಾಂಕ 8/2/2025ರ ದಿವಸ ಶನಿವಾರರಂದು ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ರಾಜ್ಯದ ವಿಧಾನಸಭೆಯ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ UT Khader ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಲೋಗೋ ಬಿಡುಗಡೆಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಭಾರಿ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಈ ಕಾರ್ಯಕ್ರಮಕ್ಕೆ ಲೋಗೋ ಬಿಡುಗಡೆಗೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಧ್ವಜ ಅನಾವರಣ ಮತ್ತು ಮುಖ್ಯ ಅತಿಥಿಗಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಧಕರಿಗೆ ಮತ್ತು ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆಯ ಕಾರ್ಯಕ್ರಮವನ್ನು ನಮ್ಮ ಜವಳಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರು ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಕೇಂದ್ರದ ಮಾಜಿ ಸಚಿವರು ನಮ್ಮ ಕೇಂದ್ರದ ಮಾಜಿ ಸಚಿವರು ಮತ್ತು ನಮ್ಮ ನಾಡಿನ ಹಿರಿಯ ರಾಜಕಾರಣಿಗಳಾದ ಸನ್ಮಾನ್ಯ ಶ್ರೀ CM Ibrahim ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಜೇವರ್ಗಿ ಮತಕ್ಷೇತ್ರದ ಶಾಸಕರು ಮತ್ತು KKRDB ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ರಾಜ್ಯದ KM ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮೆಹಬೂಬ್ ಮುಲ್ಲಾ ಬಡಬಟ್ಟಿ ಅವರು ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಖಾಸ್ಗತೇಶ್ವರ ಮಠ, ತಾಳಿಕೋಟೆ ಇವರು ವಹಿಸೋರಿದ್ದಾರೆ. ಅದ್ರ ಜೊತೆಗೆ ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಜ್ಜಾದ ನಶೀನ್ ಬಂದೇ ನವಾಜ್ ದರ್ಗಾ, ಕಲಬುರಗಿ ಇವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕ ಅಹ್ಲೆ ಸುನ್ನತ್ ಜಮಾತಿನ ರಾಜ್ಯಾಧ್ಯಕ್ಷರಾದ ಮತ್ತು ನಮ್ಮ ಹಾಶಿಂ ಪೀರ್ ದರ್ಗಾದ ಹಜರತ್ ಸೈಯದ್ ಮೊಹಮ್ಮದ್ ತನ್ವೀರ್ ಪೀರಾ ಹಾಶ್ಮಿ ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ಮುಫ್ತಿ ಮೊಹಮ್ಮದ್ ಅಬೂಬಕರ್ ಅಶ್ರಫಿ ಖಾದ್ರಿ ಸಾಹೇಬ್, ಗುಳೇದಗುಡ್, ಜಿಲ್ಲಾ ಬಾಗಲಕೋಟೆ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಡಾಕ್ಟರ್ ಫೈರೋಜ್ ಹುಸೇನಿ ಪೀಠಾಧಿಪತಿಗಳು ಹಜರತ್ ಸೈಯದ್ ಶಾ ಹುಸೇನ್ ಪೀರಾ ಖಾದ್ರಿ ಮನಗೋಳಿ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಸುನೀಲ್ಗೌಡ ಪಾಟೀಲ್ ಅವರು ಮತ್ತು ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದ ಅಪ್ಪಾಜಿ ನಾಡಗೌಡರು, ಇಂಡಿ ಶಾಸಕರಾದ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರು ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಮತ್ತು ಸಿಂದಗಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಶೋಕ್ ಮನಗೋಳಿ ಅವರು ಮತ್ತು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಅಪ್ಪು ಪಟ್ಟಣಶೆಟ್ಟಿ ಅವರು, ಮಾಜಿ ಶಾಸಕರಾದ ರಾಜು ಅಲಗೂರ್ ಅವರು, ಡಾಕ್ಟರ್ ಮಕ್ಬೂಲ್ ಬಾಗವಾನ್ ಅವರು ಮತ್ತು ಮಾಜಿ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಡಿ ಮುಲ್ಲಾ ಸ್ವರ್ಗ ಅಂತ ಹೇಳ್ತಾರೆ. ಊರ್ ಚಿಂತೆ ಮಾಡಿ ಗೌಡ್ ಸ್ವರ್ಗ ಅಂತ ಎಲ್ಲಿ ಹೇಳಿಲ್ಲ. ಊರ್ ಚಿಂತೆ ಮಾಡಿ ವಾಲಿಕಾರ್ ಸ್ವರ್ಗನಾಥ, ಜಾಗೀರ್ದಾರ್ ಸ್ವರ್ಗನಾಥ ಯಾರು ಹೇಳಿಲ್ಲ. ಇದು ಒಂದು ಹಿರಿಯರ್ ಈಗಾದ್ರೂ ಅದೇ ಹೇಳ್ತಾರೆ. ಎಲ್ಲಿ ಯಾವ ಒಂದು ಮಾತು ಇದ್ರಾಗ ಒಂದಾಗ ಸಹಿತ ಏನೇ ಅದೇ ನೀ ಯಾಕೆ ಊರು ಚಿಂತೆ ಮಾಡಿ ಮುಲ್ಲಾನ ಸೊರಗಲಾಗತ್ತೆ ಅಂತ ಹೇಳಿ ಒಂದು ಉದಾಹರಣೆಗಳು ಸಹಿತ ಕೊಡ್ತಾರೆ. ಅದು ಯಾಕೆ ಹಿರಿಯರು ಯಾಕೆ ಹೇಳ್ಯಾರಂದ್ರೆ, ನಿಜವಾದ ಊರು ಚಿಂತೆ ಮಾಡುವಂಥ ಮುಲ್ಲಾನೇ ಮತ್ತು ಸೌಹಾರ್ದತೆಯಿಂದ ಇರುವಂಥ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ, ಯಾವ ಸಮಾಜ ಇದ್ರೆ ಅದು ಮುಲ್ಲಾನೇ ಇರ್ತಾನಲ್ಲಿ. ಯಾಕಂದ್ರೆ ಎಲ್ಲ ವರ್ಗದ ಜನರ ಜೊತೆ ಅವ್ನಿಗ ಪ್ರತಿಯೊಂದು ಅಲಾಬ್ ಕಾರ್ಯಕ್ರಮದಾಗಲಿ ಅಥವಾ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆಗಲಿ, ಯಾವುದೇ ಒಂದು ಉರುಸ್ಕ ಜಾತ್ರೆ, ಪ್ರತಿಯೊಂದು ಹಿಂದೂ ಸಮಾಜದಲ್ಲಿ ಮತ್ತು ಮುಸ್ಲಿಂ ಸಮಾಜದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಕೆಲಸ ಏನಿರ್ತಂದ್ರೆ ಮುಲ್ಲಾಗಳು ಅದರಲ್ಲಿ ಪಾಲ್ಗೊಂಡಿರ್ತಾರೆ. ಅದಕ್ಕಾಗಿ ಎಲ್ಲರೂ ಇವತ್ತು ಇದು ನಮ್ಮ ಮೇನ್ ಉದ್ದೇಶ ಏನದ, ಈ ನಾಡಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸೌಹಾರ್ದತೆ ಏನದ, ಎಲ್ಲ ಜನ ಎಲ್ಲ ಸಮಾಜ ಜೊತೆ ಸೌಹಾರ್ದತೆ ಯಾವ ರೀತಿ ಮೂಡಿಸ್ಬೇಕು ಎಂಬುದನ್ನು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಾವು ಅಂಥ ಒಂದು ಕಾರ್ಯಕ್ರಮಗಳು ಮಾಡುವುದಾಗಲಿ, ಅವರ ಸೌಹಾರ್ದ ಎಲ್ಲ ವಿವಿಧ ಮಠದ ಸ್ವಾಮೀಜಿಗಳಲ್ಲಿ, ಎಲ್ಲ ವರ್ಗದ ಸ್ವಾಮೀಜಿಗಳಿಗೆ ಮತ್ತು ವಿವಿಧ ಸಮಾಜದ ಮುಖಂಡಗಳಿಗೆ ಕರೆಸಿ ಎಲ್ಲ ಪಕ್ಷಾತೀತವಾಗಿ, ಇದು ಇನ್ನೊಂದು ವಿಷಯ ಅಂದರೆ ಇದರಲ್ಲಿ ಇದು ಜಾತ್ಯತೀತ ಮತ್ತು ಪಕ್ಷಾತೀತ ಸಂಘಟನೆ ಇದು ನಮ್ಮದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್. ಅದಕ್ಕಾಗಿ ನಾವು ಎಲ್ಲ ಜಾತಿಯ ಎಲ್ಲ ವರ್ಗದ ಏನು ಜನರಿಗೆ ಸೇರಿಸ್ಕೊಂಡು ಒಂದು ಸಮಾಜದ ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಮಾಡಿದ್ದಾಗಿದೆ. ಅದಕ್ಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮಾಧ್ಯಮದ ಎಲ್ಲ ಸ್ನೇಹಿತರಲ್ಲಿ ವಿನಂತಿಸ್ಕೊಳ್ತೇನೆ, ಈ ಒಂದು ಏನು ನಮ್ಮ ಕಾರ್ಯಕ್ರಮ ಇದೇ ದಿನಾಂಕ 8 ಫೆಬ್ರವರಿ 2025 ಶನಿವಾರದಂದು ಬೆಳಿಗ್ಗೆ 11 ಗಂಟೆಗೆ ರಂಗಮಂದಿರದಲ್ಲಿ ಏನು ನಡೀತಾ ಇದೆ, ಇದಕ್ಕೆ ಸ್ವಲ್ಪ ತಾವು ಕೂಡ ತಮ್ಮ ತಮ್ಮ ಚಾನಲ್ಗಳಲ್ಲಿ, ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಿ, ಅವಾಗ ಕೂಡ ಆ ಕಾರ್ಯಕ್ರಮದ ದಿವಸ ಕೂಡ ತಾವು ಪಾಲ್ಗೊಂಡು ನಮ್ಮ ಏನು ಒಂದು ಕಾರ್ಯಕ್ರಮದ ಸುದ್ದಿನೂ ಕೂಡ ತಾವು ಮಾಡಬೇಕಂತೇಳಿ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಾರ್ಯಕ್ರಮ ವಿನಂತಿಸ್ಕೊಂಡು ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ.